ನಿನ್ನೆ ಏನಾದ್ರು ಮಾತುಕತೆ?
ಇಲ್ಲ ಇಲ್ಲ, ಏನು नहीं, वो तो आप नहीं ಹೇಳ್ತೀನಿ ನಿಮಗೆ.
स्टैम्पेड के बारे में।
You learn from Tamil Nadu. ನೀವು ಇದರಲ್ಲಿಂದ ನೋಡಿ, ಸ್ವಲ್ಪ ಕೇರಳಲಿಂದ ಸ್ವಲ್ಪ ನಿಮ್ಮವರಿಗೆ ಒಬ್ಬನಿಗಾರ ಸಿಗುತ್ತೆ ಟ್ರಾನ್ಸ್ಲೇಟ್ ಮಾಡೋನಿಗೆ ನೌಕರಿ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರು ಏನಾದ್ರು ಬದಲಾವಣೆ?
ಹಾ?
ಕೆಪಿಸಿಸಿ ಅಧ್ಯಕ್ಷ.
ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ, ರೀಶಫಲ್ ಬಗ್ಗೆ ಚರ್ಚೆ ಆಗಿಲ್ಲ, ಹೊಸ ಮಂತ್ರಿಮಂಡಲ ತಗೊಳ್ಳೋದು ಆಗಿಲ್ಲ. ಸೆನ್ಸಸ್ ಬಗ್ಗೆ ಚರ್ಚೆ ಆಯಿತು, ಈ ಇವೆಂಟ್ ಬಗ್ಗೆ ಚರ್ಚೆ ಆಯಿತು. ಅದಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು. ನಾವೆಲ್ಲರೂ ಸೇರಿ ರಾಹುಲ್ ಗಾಂಧಿ ಅವರು ಇದ್ರ ಮೇಲೆ ಸ್ವಲ್ಪ ಈ ರೀತಿಯಾಗಿ ನೀವು ಮುಂದೆ ನೋಡ್ಕೊಳ್ಬೇಕು. ಯಾವುದೇ ಒಂದು ಇವೆಂಟ್ ಮಾಡುವಾಗ ಎಲ್ಲರೂ ಸೇರಿ ಅದಕ್ಕೆ ನೋಡ್ಕೊಂಡು ಮಾಡಬೇಕು ಹೊರತಾಗಿ ಇದು ಒಂದು ನ್ಯಾಷನಲ್ ಇವೆಂಟ್ ಏನು ಇರಲಿಲ್ಲ. ಆದರೂ ನೀವು ಇಷ್ಟೊಂದು ಜನ ಸೇರಿದ ಮೇಲೆ ಇವೆಲ್ಲ ಆಗ್ತವೆ. ಆದರೆ ತಪ್ಪು ಯಾರ್ದಿದೆ ಅದನ್ನು ಕಂಡುಹಿಡಿದು ನೀವು ಅವ್ರಿಗೆ ಶಿಕ್ಷೆ ಕೊಡಬೇಕು ಮತ್ತು ನೀವು ಈ ಮುಂದೆ ಹಿಂಗೆ ಮಾಡಬಾರ್ದು ಸ್ಪಷ್ಟ ಹೇಳಿ ಸಮಾಧಾನ ಹೇಳಿದ್ದಾರೆ.
ಸಮಾಧಾನ ತರಿಸಿದ್ಯಾ?
ನಡೆಸಿ ಎಲ್ಲಾನು ನಿಮ್ಮ ಮುಂದೆ ಹೇಳೋಕ್ಕಾಗಲ್ಲ. ಏನಂದರೆ.